ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ. ನಾನಿವತ್ತು ಲಾಂಗ್ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಎಲ್ಲರೂ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಮೊದಲು ದೇವರ ದರ್ಶನ ಮಾಡಿ ದೇವರ ಆಶೀರ್ವಾದದಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡೀನಿ. ನಾವಿವತ್ತು ವೆಂಕಟಾಪುರಕ್ಕೆ ಹೊಂಟೀವಿ. ಇದು ದೇವಸ್ಥಾನ ಗದಗದಿಂದ 23 ಕಿಲೋಮೀಟ್ರ್ ಅದ. ಈ ದೇವಸ್ಥಾನ ಪುರಾತನ ಕಾಲದ ಅದ. ವೆಂಕಟೇಶ್ ದೇವರು, ಪದ್ಮಾವತಿ ಮತ್ತು ಲಕ್ಷ್ಮಿ ಇವು ಮೂರು ಉದ್ಭವ ಮೂರ್ತಿ ಅವ ನೋಡ್ರಿ. ತಿರುಪತಿಗೆ ಹೋಗ್ಲಿಕ್ಕಾಗಲಿಲ್ಲ ಅಂದ್ರೆ ಇಲ್ಲೇ ದರ್ಶನ ತಗೊಂಡು ಹೋಗ್ತಾರ. ದಿನಾಲು ಮಧ್ಯಾಹ್ನ ಊಟದ ವ್ಯವಸ್ಥೆ ಇರ್ತದ. ಅಲ್ಲಿಂದ ನಾವು ಮಾರುತಿ ದೇವಸ್ಥಾನಕ್ಕೆ ಬಂದ್ವಿ. ಕಾರ್ತಿಕ್ ಮಾಸ ಇರೋದ್ರಿಂದ ಎಲ್ಲರೂ ಕಾರ್ತಿಕ್ ಹಚ್ಚಲಿಕ್ಕೆ ಬಂದಿದ್ರು. ದೇವರ ದರ್ಶನ ಮಾಡಿ ನಾಳೆ ಅಮಾವಾಸ್ಯೆ ಇತ್ತಲ್ಲ, ಅದಕ್ಕೆ ಹೂ ತಗೊಂಡು ಹಂಗೆ ಹೊರಗೆ ಗೋಬಿ ಮಂಚೂರಿ ತಿಂದು ಬಂದ್ವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಾಳಿನ ವಿಡಿಯೋ ಒಳಗೆ ಸಿಗ್ತೀನಂತ. ಎಲ್ಲರಿಗೂ ನಮಸ್ಕಾರ ರೀ.